Sir, first of all movie ಅಂತ ಬಂದರೆ ಸ್ಕ್ರೀನ್ ಪ್ಲೇ ತುಂಬ ಚೆನ್ನಾಗಿ ಮಾಡ್ಕೊಂಡಿದ್ದಾರೆ ಸರ್. ಪಿಕ್ಚರ್ದು BGM ಬಂದು ಎಲ್ಲ ಸೀನಲ್ಲಿ ತುಂಬ ಚೆನ್ನಾಗಿ ವರ್ಕ್ ಆಗಿದೆ. ಆ ಸಾಂಗ್ಸು, ಆ ಫೈಟ್ಸು ಒಂದು ಕಥ ಪ್ರೇಕ್ಷಕರ ಸೀಟಲ್ಲಿ ಹಿಡಿದಿಡುತ್ತೆ ಸರ್. ಪಿಕ್ಚರ್ ಅರ್ಧ ಪಿಕ್ಚರ್ ಆಲ್ರೆಡಿ ಸೂಪರ್ ಹಿಟ್ ಆಗಿದೆ. ನೆಕ್ಸ್ಟ್ ಅರ್ಧ ಪಿಕ್ಚರ್ ಕೂಡ ಸೂಪರ್ ಆಗಿರುತ್ತೆ ಅಂತ ಎಲ್ಲ ಅನ್ಕೊಂಡಿದ್ದಾರೆ ಸರ್. ಪಿಕ್ಚರ್ ಚೆನ್ನಾಗಿ ಬಂದಿರುತ್ತೆ ಅಂತ ಅನ್ಕೋತೀವಿ. ಗ್ರ್ಯಾಂಡ್ ಸಕ್ಸಸ್ ಆಗಲಿ. Ekka 100 days ಪಕ್ಕ.
ಸಿನಿಮಾ ಚೆನ್ನಾಗಿದೆ. ಬಹಳ ದಿನಗಳಾದ್ಮೇಲೆ ಕನ್ನಡ ಚಿತ್ರರಂಗದಲ್ಲಿ ಒಂದ್ ಒಳ್ಳೆ ಸಿನಿಮಾ ಬಂದಿದೆ. ಎಲ್ಲ ಕನ್ನಡ ಸಿನಿ ರಸಿಕರು ಬಂದು ಎಕ್ಕ ಫಿಲಂ ನೋಡ್ರಿ. ಈ ಫಿಲಂ ಅಲ್ಲಿ ಎಲ್ಲಾ ತರದ ಲವ್ ಸ್ಟೋರಿ ಆಗ್ಲಿ, ಕಾಮಿಡಿ ಆಗ್ಲಿ ಎಲ್ಲ ಚೆನ್ನಾಗಿದೆ. ಫಸ್ಟ್ ಸರ್ ಸೆಂಟಿಮೆಂಟ್ ಅಂತೂ ಒಂಥರ ಇದರಲ್ಲಿ ಒಂದು ಮಗು ಮತ್ತೆ Yuva Rajkumar ಸರ್ ಒಂದು ಸೀನ್ ಇದೆ. ಆ ಸೆಂಟಿಮೆಂಟ್ ನೋಡಿ ಕಣ್ಣಲ್ಲಿ ನೀರೇ ಬಂತು ಬ್ರೋ. ಆ ಸೆಂಟಿಮೆಂಟ್ ಇಂದಾನೆ ಟರ್ನಿಂಗ್ ಪಾಯಿಂಟ್ ಈ ಎಕ್ಕ ಫಿಲಂಗೆ, ಅದೇ ಮೇನ್ ಟರ್ನಿಂಗ್ ಪಾಯಿಂಟ್. ಆ ಸೀನ್ಗೋಸ್ಕರನಾದ್ರೂ ಎಲ್ಲಾ ಕನ್ನಡ ಸಿನಿ ರಸಿಕರು ಬಂದು ಈ ಫಿಲಂ ನೋಡ್ರಿ. ಫಸ್ಟ್ ಹಾಫ್ ಕ್ಲಾಸ್ ಆಗಿದೆ, ಸೆಕೆಂಡ್ ಹಾಫ್ ಮಾಸ್ ಆಗಿರುತ್ತೆ. ಯಾಕಂದ್ರೆ ಮಾಸ್ ಎಂಟ್ರಿ ಕೊಟ್ಟಿದ್ದಾರೆ ಇಂಟರ್ವಲ್ ಅಲ್ಲಿ. ಸಾಂಗ್ ಅಂತೂ ಕೇಳಲೇ ಬೇಡ. ಬ್ಯಾಂಗಲ್ ಬಂಗಾರಿ ಎವರ್ ಗ್ರೀನ್ ಇಟ್ಟ ಇದೆ, ಬ್ಯಾಂಗಲ್ ಬಂಗಾರಿ.
ಮಾತಾಡು. Super super. ಇಲ್ಲ, Ekka movie super super.
First half ಮಾತ್ರ ಸೂಪರ್ ಆಗಿದೆ. ಏನ್ ಆಕ್ಟಿಂಗು, ಸಾಂಗ್ಸ್ ಎಲ್ಲ ಚೆನ್ನಾಗಿದೆ, ಎಲ್ಲ ಮಸ್ತಾಗಿದೆ ಅಣ್ಣ.
ನೀವು ಒಂದ್ ಮಾತು.